ನನಗೆ ಕೇಳಿದ್ರು ಹಿಂದಿಕ್ಕ ಅಂದ್ರೆ.
ಗೊತ್ತಿಲ್ವಲ್ಲ.
ಕ್ಲಚ್ ಹಿಡೀರಿ. ನೋಡಿ, ಪೊಲೀಸವ್ರು ಹಾಕೊಂಡು ಜಡಿತಾವ್ರೆ. ಇಲ್ಲೊಂದು ಟೀಮ್ ಐತೆ, ಇಲ್ಲೊಂದು ಟೀಮ್ ಐತೆ, ಇಲ್ಲೊಂದು ಟೀಮ್ ಐತೆ. ಇದಂತೂ ನಾನು ಯಾವ ಯಾವ ಚೌಟ್ರಿಯಲ್ಲೂ ನೋಡಿರಲಿಲ್ಲ. ಹಾಯ್, ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸುಮಾರು ದಿನ ಆಯಿತು ವೀಡಿಯೋ ಮಾಡಿ, ಹೆಚ್ಚು ಕಮ್ಮಿ 10 ದಿವಸ ಮೇಲಾಗೋಯ್ತು. ಯಾವುದು ಮಾಡಿರಲಿಲ್ಲ. ಬೇರೆ ಕಂಪ್ನಿದು ಬಾಡಿಗೆ ಹೋಗಿದ್ದೆ, ಹೋಗ್ತಿದ್ನಾ, ಅದಕ್ಕೆ ಯಾವುದು ಮಾಡಲಿಲ್ಲ. ಮತ್ತು ಇವತ್ತು ಇವೆಂಟ್ಗಳಿತ್ತು, ತುಂಬ ಒಂದು 4-5 ಇವೆಂಟು ಒಪ್ಕೊಬಿಟ್ಟಿದ್ವಿ, ಅದಕ್ಕೆ ಬಂದಿದ್ದೀನಿ. ಯಾವತ್ತೂ ನಾನು ಫುಲ್ ವೀಡಿಯೋ ಮಾಡಿಲ್ಲ ಇವೆಂಟು, ಯಾವುದು ಒಂದೇ ಒಂದೇ ಒಂದು ವೀಡಿಯೋನ ಮಾಡಿರಬೇಕು. ಇವತ್ತು ಮೈಸೂರಿಗೆ ಹೋಗ್ತೀನಿ. ಇಲ್ಲಿ ದೊಡ್ಡಬಳ್ಳಾಪುರ ರೋಡಲ್ಲಿ ಲಾಸ್ಟ್ ಟೈಮು ನಿತ್ಯೋತ್ಸವ ಅಂತ ಒಂದು ಶಾರ್ಟ್ಸ್ ಹಾಕಿದೆ ಅಷ್ಟೇ, ಅದೊಂದು ಚೌಟ್ರಿ. ಅದು ಬಿಟ್ಟರೆ ಲಾಸ್ಟ್ ಟೈಮು ಮೈಸೂರಲ್ಲಿ ಮಾಡಿದ್ವಲ್ಲ, ಅದೇ ಚೌಟ್ರಿಗೆ ಹೋಗ್ತಾಯಿದ್ದೀನಿ. ಬನ್ನಿ ಇವತ್ತು ಫೈನಲಿ ಎಲ್ಲ ಲೋಡಿಂಗ್ ಆಯಿತು, ಹೋಗ್ತಾ ಇದ್ದೀವಿ. ಈ ಕಡೆ ದೊಡ್ಡಬಳ್ಳಾಪುರ ರೋಡು ಹೋಗ್ತಾ ಇದೀವಿ. ಅಲ್ಲೊಂದು ಮಾಡಿ ಮುಗಿಸ್ಕೊಂಡು ಅಲ್ಲಿಂದ ಮೈಸೂರಿಗೆ ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಇದೆಲ್ಲ ಇಕ್ಬಿಟ್ಟವ್ರೆ, ಎತ್ತು ಎತ್ತು ಗಿತ್ತೆಲ್ಲ ಇಕ್ಬಿಟ್ಟವ್ರೆ. ಎತ್ತು ಎತ್ತು ಅಲ್ಲಿ ಗುಮ್ಮುತ್ತಲ್ಲ ಇಡೀ ಆಡೋಣ ಇವತ್ತು.
ಕುದುರೆ ಹಿಂಗ ಆಡಕ ಲೇಟ್ ಅಂತ ಕಾಣಿಸುತ್ತೆ ನನಗೆ.
1 ಗಂಟೆಗೆಲ್ಲ ಇಲ್ಲೇ ಮೊನ್ನೆ ಮಾಡಿದ್ ಮಳೆ ಬಂತಲ್ಲ,
ಮೊನ್ನೆ ಮಾರ್ಕೆಟ್ ಬಂದ ಮಳೆ ಮಳೆ
ಇದೆ ಇದೆ.
ಲೇಟ್ ಅನ್ನೋ ಕಾಣಿಸುತ್ತೆ ನನಗೆ.
ಎಲ್ಲ ಅನ್ಲೋಡ್ ಮಾಡ್ತಾ ಇದೀವಿ. ಪಾನಿಪುರಿ ಐಟಮ್ ಬೇರೆ ಹಾಕೋ ಬಂದಿ ಇವತ್ತು. ನಾಲ್ಕು ಆಯ್ತು ಅದು, ಇದು ನಾಲ್ಕು
ನಾಲ್ಕು ಹೊಡಿತಾರೆ.
ಪಟ ಪಟ ಎಲ್ಲ ಅನ್ಲೋಡ್ ಮಾಡಿಬಿಡ್ತೀವಿ. ಫೈನಲಿ ನಮ್ದೆಲ್ಲ ರೆಡಿ ಆಯಿತು. ಇವ್ರಿನ್ನು ಪಾನಿಪುರಿ ಅವ್ರು ಇನ್ನೂ ಬಂದಿಲ್ಲ, ಏನೇನೋ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಏನೇನೋ ಆ್ಯಕ್ಟಿವಿಟೀಸ್ ಇದೆ ಗುರು. ನನಗೆ ಇವೆಂಟ್ ಏನು ಇವೆಂಟ್ ಅಂತಲೂ ಗೊತ್ತಿಲ್ಲ, ಮದುವೆದ ಇಲ್ಲ ಏನೇನೋ ಆಗ್ತಾ ಇದ್ದಾರೆ. ಇದಂತೂ ನಾನು ಯಾವ ಯಾವ ಚೌಟ್ರಿಯಲ್ಲೂ ನೋಡಿರಲಿಲ್ಲ. ಇದು ಇಲ್ಲೇನೋ ಹಾಕವ್ರೆ, ನೋಡೋಣ ಏನೇನು ಇನ್ನು ಏನೇನು ಇನ್ನೆಲ್ಲ ರೆಡಿ ಮಾಡ್ತಾರೆ. ರೆಡಿ ಆಗಿಲ್ಲ, ರೆಡಿ ಆದಮೇಲೆ ತೋರಿಸ್ತೀನಿ ರೀ. ನಮ್ಮ ಗಜನಲ್ಲಿ ಹಾಕಿದ್ದೀನಿ. ಇಲ್ಲಿ ಮುಗಿಸ್ಕೊಂಡು ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕು. 8 ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕಂದಿದ್ದು, 10 ಗಂಟೆ ಆದ್ರೂ ಇನ್ನೂ ಏನು ಈ ಸುದ್ದಿ ಇಲ್ಲ. ನೋಡೋಣ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಅಂತಾರೆ. ಇಲ್ಲಿ ಮಾಡಿ ಈ ಕೌಂಟ್ರಿಗೆ ಕೊಡಬೇಕು. ಲಾಸ್ಟ್ ಟೈಮು ಇಲ್ಲೇ ಮಾಡಿದ್ದಿದ್ದು ನೋಡಿರ್ತೀರ, ಶಾರ್ಟ್ಸಲ್ಲಿ ಹಾಕಿದ್ದೆ, ಫುಲ್ ವೀಡಿಯೋ ಮಾಡಿರಲಿಲ್ಲ.
ಫೈನಲಿ ಎಲ್ಲ ರೆಡಿ ಮಾಡಿ ಅಲ್ಲಿ ಮಾಡ್ತಾ ಇದ್ದಾರೆ. ಕೌಂಟ್ರ್ ಇಲ್ಲೇ ಹಾಕಿದ್ರು ಈ ಸ್ಟ್ರೈಟ್ಗೆ. ನಮ್ಮ ಮಿಷಿನ್ ಇರೋದು ಇಲ್ಲಿ, ಕೌಂಟ್ರ್ ಇಲ್ಲೇ ಹಾಕಿದ್ರು. ಅಲ್ಲಿಂದ ತಿರ್ಗಾ ತಗೊಬಂದು ಇಲ್ಲಿ ಹಾಕ್ಬಿಟ್ಟವ್ರೆ. ಇಲ್ಲಿ ಜನ ಇದ್ದಾರಲ್ಲ, ಎಲ್ಲ ಜ್ಯೂಸ್ ಕುಡಿತಾ ಇದ್ದಾರೆ. ಇದೇನಪ್ಪ ಅಂದರೆ ಸ್ಕೂಲಿಂದ ಅಡ್ಮಿಷನ್ದ ಎಲ್ಲ ಏನು ತಲೆನೇ ಓಡ್ತಾ ಇಲ್ಲ, ಏನಂತಾನೆ ಗೊತ್ತಾಗ್ತಿಲ್ಲ. ಇದು ಮದುವೆ ಅಂತೂ ಅಲ್ಲ ಕನ್ಫರ್ಮು. ಏನಿದ್ರೆ ನಮಗೇನು, ನಮಗೆ ಜ್ಯೂಸ್ ಆರ್ಡ್ರ್ ಕೊಟ್ಟರೆ ಮುಗಿಸ್ಕೊಂಡು ಹೋಗೋದು. ನಮ್ಮದು ಇನ್ನೇನು ಟೈಮ್ ಎಷ್ಟೀಗ? 11 ಗಂಟೆ. 8 ಗಂಟೆಗೆ ಶುರು ಮಾಡ್ಬೇಕಂತ ಹೇಳ್ಬಿಟ್ಟು ಈಗ ಒಂದು ಅರ್ಧ ಗಂಟೆ ಸ್ಟಾರ್ಟ್ ಮಾಡಿ 10:30 ಸ್ಟಾರ್ಟ್ ಮಾಡಿಸಿದ್ದು. 1 ಗಂಟೆ ಮುಗಿಯುತ್ತೆ ಅಂದರು, 1 ಗಂಟೆ 2 ಗಂಟೆ ಮುಗಿದ್ರೂ 3 ಅವರ್ 6 ಗಂಟೆಗೆ ಹೋಗ್ಬಿಡ್ತೀವಿ ಮೈಸೂರಿಗೆ. 4 ಅವರ್ ಜರ್ನಿ. ಇಲ್ಲಿಂದ 170 ಕಿಲೋಮೀಟ್ರ್ ಇದೆ. ನೋಡೋಣ ಇದು ಮುಗಿದ್ಮೇಲೆ ಎಷ್ಟು ಗಂಟೆ ಮುಗಿಯುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ಮುಗಿಸ್ಕೊಂಡು ಹೊರಡ್ಬೇಕು ಇಲ್ಲಿಂದ. ಬನ್ನಿ, ಎಲ್ಲ ಮುಗಿದ್ಮೇಲೆ ಸಿಗ್ತೀನಿ. ವೀಡಿಯೋ ಆಮೇಲೆ ಲೆಂತ್ ಆಗ್ಬಿಡುತ್ತೆ. ಇದು ಎಲ್ಲ ಖಾಲಿ ಖಾಲಿ ತುಂಬ್ಕೊಂಡು ಹೋಗ್ತಾ ಇರೋದು ಇವಾಗ. ಫೈನಲಿ ಎಲ್ಲ ಲೋಡ್ ಆಯಿತು. ಮೈಸೂರಿಗೆ ಹೊರಡಬೇಕು. 1:10 ಆಗಿದೆ. 1:10 1:15 ಏನೋ ಟೈಮು. ಅಪ್ಪ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಸೌಂಡು. ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕು. ಹೋಗ್ತಾ ಹೋಗ್ತಾ ಎಲ್ಲ ಊಟ ಮಾಡಬೇಕು. ಇಲ್ಲಿ ಇರಲಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಊಟ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಎಷ್ಟು ಉದ್ದ ಇದ್ದಾವೆ ನೋಡಿ. ಏನಿರ್ತಾವ ನಾವು, ಏನಿರ್ತಾವ ನೋಡಿದ್ರ?
ಹಾಂ,
ಅದು ಪಕ್ಕದಲ್ಲಿ ಇದ್ವಲ್ಲ, ಪಕ್ಕದಲ್ಲಿ ದೊಡ್ಡ ದೊಡ್ಡ ಟ್ಯಾಂಕ್ ಥರ ಇದ್ವಲ್ಲ.
ಏನಿತ್ತು? ನಾನು ನೋಡಲೇ ಇಲ್ಲ.
ಕರೆಕ್ಟಾಗಿ ಎಷ್ಟು ಗೊತ್ತಾ?
ನಾನು ಓಡಿಸ್ಲಾ ಅಲ್ಲಿ ಮುಂದೆಯಿಂದ?
ಇಲ್ಲಿಂದ
ಹಾಂ, ಟೋಲ್ ಪಾಸ್ ಮಾಡ್ಬಿಡಿ, ಓಡಿಸ್ತೀನಿ ನಾನು.
ಅಲ್ಲಿ ನೈಸ್ ರೋಡ್ ಹೋಗೋಣ ನೋಡಿ ಫಸ್ಟ್. ಒಂದು 1.5 ಗಂಟೆ ಬಂದಿರೋದು ನಾವು.
ಅಲ್ಲಿಂದ ಇಲ್ಲಿಗೆ ಎಷ್ಟೇ 3 ಗಂಟೆ ಆಯ್ತಾ?
1:30ಗೆ ಬಿಟ್ಟಿದ್ದಲ್ಲಿ 1:20ಕ್ಕೆ ರೆಡಿ ಆಗಿದ್ದು. ಅವ್ರು ಬೇರೆ ಅರ್ಧ ಗಂಟೆ ಲೇಟ್ ಮಾಡಿಬಿಟ್ರಲ್ಲ. ನಮ್ಮವ್ರು ಬೇರೆ ನಿದ್ದೆ ಹೊಡಿತಾವ್ರೆ. ನಾನು ನೈಸ್ ರೋಡ್ ಹತ್ತಿದ ತಕ್ಷಣ ನಿದ್ದೆನೇ ಬಂದ್ಬಿಡ್ತಾವ್ರಿಗೆ. ಊಟ ಬೇರೆ ಮಾಡಿಲ್ಲ, ಊಟ ಮಾಡಬೇಕು.
ಪೊಲೀಸರು ಬೇರೆ ಹಿಡಿತಾವ್ರೆ. ಓ ಗಾಡಿಗಳು ಬಂದಿರೋದಕ್ಕೆ, ಟೂ ವೀಲರ್ ಬಂದಿರೋದಕ್ಕೆ. ಟೂ ವೀಲರ್ ಎಂಟ್ರಿ ಇಲ್ವಲ್ಲ ನೈಸ್ ರೋಡ್ ಮೇಲೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆ ವಂಡರ್ಲಾ. ಈಗ 3:30, 3:45. ಈಗ ಬಿಡ್ದು ನೈಸ್ ರೋಡ್ ಈಗ ಹತ್ತಬೇಕು. 6 ಗಂಟೆ ಒಳಗಡೆ ಹೋಗ್ಬೇಕು. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಬನ್ನಿ. ಏನೋ ಸೌಂಡ್ ಬರ್ತದೆ.
30 ಕಿಲೋಮೀಟರ್ ಓಡಿಸ್ತಾರೆ, ಓಡಿಸ್ತೀನಿ.
ಹಾಂ,
ಸ್ವಲ್ಪ ದಿನ ಓಡಿಸ್ತಾರೆ, ಬನ್ನಿ ಓಡಿಸಿ.
ಯೂನಿಫಾರ್ಮ್ ಹಾಕೋಬೇಕು. ಡ್ರೈವರ್ ಚೇಂಜ್ ಇವಾಗ. ಓಡಿಸಂಗೆ ಇರಲಿ. ಡ್ರೈವರ್ ಈ ಕಡೆ ನೋಡ್ಬೇಡಿ ನೀವು, ಅಲ್ಲೇ ನೋಡಿ.
ಇಲ್ಲ, ಓಡಿಸ್ತೀನಿ, ಹಂಗೇನಿಲ್ಲ. ಅಂದ್ರೆ ಇದ್ರಲ್ಲಿ ಬರ್ದಿಲ್ವಲ್ಲ, ಕನ್ಫ್ಯೂಸ್ ಆಗ್ಬಿಡುತ್ತೆ ಅಷ್ಟೇ.
ಅಲ್ಲಿ ಬರ್ದಿಲ್ಲ, ಇದು ನಾನು ಮಾಡಿಸ್ಕೊಂಡಿರೋದಲ್ಲ, ಅದಕ್ಕೆ ಚೇಂಜ್ ಮಾಡಿಲ್ಲ.
ಖಂಡಿತ.
ಹಿಂದಕ್ಕ ಮುಂದೆ ನಿಮಗೆ ಗೊತ್ತಾಗ್ಬೇಕು, ನನಗೆ ಕೇಳಿದ್ರು ಹಿಂದಕ್ಕ ಅಂದ್ರೆ.
ಗೊತ್ತಿಲ್ವಲ್ಲ ಅದಕ್ಕೆ.
ಹಾ, ನೋಡಿ ಮಾಡಿ ಕ್ಲಚ್ ಹಿಡೀರಿ.
ಹಿಡ್ದಿದ್ದೀನಿ ಫುಲ್ಲು.
ಹಾ, ಏನಣ್ಣ ನೀನು?
ಏನ್ ಗೊತ್ತಾಗಲ್ಲ ಇದ್ರಲ್ಲಿ ನನಗೆ ಒಂದೊಂದ್ಸಲಿ.
ಏನ್ ಮಾಮೂಲಿ ಗೇರ್ ಹಂಗೆ ತಾನೇ ಇರುತ್ತೆ.
ಆ ಗಾಡಿ ಇದು ನಿಮ್ದು ಏನೇನೋ ಒಂಥರ ಹಿಂಗೆಲ್ಲ ಮಾಡ್ಸ್ಕೊಂಡ್ಬಿಟ್ಟಿದ್ದೀರಲ್ಲ. ಓಡಿಸ್ತೀನಿ ಗಾಡಿ, ಓಡ್ಸೋಕೇನಿಲ್ಲ.
ಏನು ಮಾಡ್ತಿಲ್ಲ. ಹಾ,
ಬಾಂಬೆ ಒಳಗಡೆ ಓಡಿಸಿದೀನಿ ಗಾಡಿನ, ಇಲ್ಲೇ ಅಲ್ಲೇ ಅಲ್ಲೇ ನಂಗಿದು ಏನ್ ಕನ್ಫ್ಯೂಷನ್ ನನ್ಗೆ ಇದ್ರಲ್ಲಿ.
ಏನೇನ್ ಮಾಮೂಲಿ ಅಷ್ಟೇನೆ. ಅದ್ ಹೆಂಗಲ್ಲ ಆಡ್ಸಿದ್ರೆ ಹಂಗೆ ನೋಡ್ಕೊಂಡ್ರೆ ಆಯ್ತಪ್ಪ. ಮಾಡಿಸ್ತಿರಲ್ಲ, ಈ ಕಡೆಗೆ ಬನ್ನಿ. ಈ ಲೈನಲ್ಲಿ ಇರಿ, ಆ ಕಡೆ ಲೈನ್ಗೆ ಹೋಗ್ಬೇಡಿ. ರಾಮನಗರ ಅಲ್ಲ, ರಾಮನಗರ ಕಡೆ ಬೆಟ್ಟ ಹೋಯ್ತಲ್ಲ. ಎಲ್ಲಿಂದ ಎಲ್ಲಿ ತನಕ ಜಾಮ್ ಆಗಿದೆ ಯಪ್ಪ.
ಫುಲ್ ಟ್ರಾಫಿಕ್ಕು.
1 ಕಿಲೋಮೀಟರ್ ನೋಡಿ, 1 ಕಿಲೋಮೀಟರ್ ಮೇಲೆ ಐತಲ್ಲ, 1 ಕಿಲೋಮೀಟರ್ ಮೇಲೆ ಐತಲ್ಲ, ಇನ್ನು ಅಲ್ಲಿ ತನಕ ಐತೆ.
ಹಾ, ಜಾಸ್ತಿ ಐತಿ ಇನ್ನು ಅಲ್ಲಿ.
ಏ ರಾಮನಗರಲ್ಲಿ ಇದು ನಡೀತೈತ ಎಲೆಕ್ಷನ್?
ಎಲೆಕ್ಷನ್ ರಾಮನಗರ.
ಈ ಗಾಡಿ ಎಲ್ಲ ಚೆಕ್ ಮಾಡಿ ಯಾವಾಗ ಒಂದು ಕಳ್ಸೋದು, ಇವ್ರು ಯಾವಾಗ ಹೋಗೋದು? ಬೆಂಗ್ಳೂರಿಗೆ ಹೋದಂಗೆ ಅವರು ಬರ್ಬೇಕಾರೆ ಇಲ್ಲೆಲ್ಲಾದ್ರೂ ಸರ್ವಿಸ್ ರೋಡಲ್ಲಿ ಬಂದ್ಬಿಡೋಣ.
ಗಾಡಿ ಚೆಕ್ ಮಾಡಲ್ಲ, ಯಾರೋ ಬಂದಿರ್ಬೋದು, ಅದಕ್ಕೆ ಅಲ್ಲಿ ಬ್ಲಾಕ್ ಮಾಡಿದಾರೆ ಇವಾಗ.
ಛೇ, ಮಾಡಲ್ಲ. ಆದ್ರೂ ಅಷ್ಟೊಂದು ಎಷ್ಟು ಗಾಡಿಗಳು ಬರ್ತದೆ ಅಪ್ಪ.
ಗಾಡಿ ಇಷ್ಟು ಗಾಡಿ ಎಲ್ಲ ಚೆಕ್ ಮಾಡಲ್ಲ ಅಲ್ಲಿ, ಯಾರೋ ಬಂದಿರ್ಬೋದು, ಅದಕ್ಕೆ ನಿಲ್ಸಾರ ಅಲ್ಲಿ.
ಹಾಂ, ನಾವು ಮೈಸೂರಿಗೆ ಇನ್ನೊಂದು 500 ಮೀಟ್ರ್ ಇದೆ ಕರೆಕ್ಟಾಗಿ. ಇಲ್ಲೇ ಒಂದು ಸ್ವಲ್ಪ ಏನೋ ತಗೋಬೇಕಂತ ಹಿಂದೆ ಹೋಗೋರೆ ನೋಡಿ, ಪೊಲೀಸವ್ರು ಹಾಕೊಂಡು ಜಡಿತವ್ರೆ. ಇಲ್ಲೊಂದು ಟೀಮ್ ಐತೆ, ಇಲ್ಲೊಂದು ಟೀಮ್ ಐತೆ, ಇಲ್ಲೊಂದು ಟೀಮ್ ಐತೆ.
ಹೇಗೆ ತೋರಿಸ್ತಾನೆ ಬಂದು ಕೇಳಿ ಮಾಡ್ಬಿಟ್ಟ. ನಾನು ಯೂನಿಫಾರಮ್ಮೇ ತೆಗ್ದಿಲ್ಲ ಗುರು. ಮೈಸೂರು ರೋಡಲ್ಲಿ ಒಂದು ಕೇಸ್ ಬೇರೆ ಬಿದ್ದುಬಿಟ್ಟೈತೆ ನಮ್ಮದು. ಒಂದೇ ಒಂದು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಕೇಸ್ ಬಿದ್ದೈತೆ. ನಾನು ಸುಮ್ಮನೆ ಯಾಕೆ ಅಂತ ಯೂನಿಫಾರ್ಮ್ ಹಾಕೊಂಡು ಬಂದೆ. ನಾ ಬನ್ನಿ ಡೈರೆಕ್ಟಾಗಿ ಅನ್ಲೋಡ್ ಮಾಡಿ ಸಿಗ್ತೀನಿ. ಎಲ್ಲ ಆ ಚೌಟ್ರಿ ನನಗೆ ಇರೋದು ಇದೇ ಡಿಸೈನಲ್ಲಿ. ನಮ್ಮ ಗಜನ್ ಇಲ್ಲಿ ಹಾಕೊಂಡಿದ್ದೀವಿ, ಇಲ್ಲೇ ಮಿಷಿನಲ್ಲಿ ಹಾಕ್ಬೇಕೋ ಗೊತ್ತಿಲ್ಲ ಇನ್ನು. ನಮ್ಮ ಗಜನಲ್ಲಿ ಸೈಡ್ಗೆ ಹಾಕಿ ಸೇಮ್ ಲಾಸ್ಟ್ ಟೈಮು ಇಲ್ಲಿ ಇದೇ ಜಾಗದಲ್ಲಿ ಹಾಕಿದ್ದಿದ್ದು. ಈ ಜಾಗದಲ್ಲಿ ಈ ಚೌಟ್ರಿ, ಈಗ ಈ ಚೌಟ್ರಿ, ಮೂರು ಚೌಟ್ರಿ ಇದ್ದಾವೆ. ಇದು ಇದೊಂದು ಚೌಟ್ರಿ, ಅದೊಂದು ಚೌಟ್ರಿ. ನಮ್ಮವ್ರು ಜ್ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ. ನಾನು ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಹೋಗಿದ್ದೆ, ಏನು ಕಾಣಿಸ್ತಾ ಇಲ್ಲ ಗುರು. ಮಲ್ಗೋಣ ಅಂತ ಹೋಗಿದ್ದೆ, ಮಲ್ಗಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ತುಂಬ್ಕೊಂಡು ತುಂಬ್ಕೊಂಡು ಬಕೆಟ್ಗೆ ತುಂಬ್ಕೊಂಡು ಇಲ್ಲಿಂದ ಮೈನ್ ಎಂಟ್ರೆನ್ಸ್ ಹತ್ರ ತಗೊಂಡೋಗಿ ಕೊಡಬೇಕು. ಬಿದ್ದುಬಿಟ್ಟದು. ಬೆಳ್ಳಗೆ ಬರ್ತದೆ ನಮ್ಮ ಜ್ಯೂಸು, ನಮ್ದೆಲ್ಲ ಕಬ್ಬಿನ ಜ್ಯೂಸ್. ಬೆಳ್ಳಗೆ ಬರ್ತದೆ ನಮ್ಮ ಜ್ಯೂಸು ಅಂದೆ, ನಮ್ದೆಲ್ಲ ಕಬ್ಬಿನ ಜ್ಯೂಸು ಅಂತ
ಯಾರು
ಹೇಳ್ತಾ ಇರೋದು. ಪಿಂಕ್ ಕಲರ್ ಎಲ್ಲಿ ಬರ್ತದೆ? ಫೈನಲಿ ಎಲ್ಲ ಮುಗೀತು. ಇವತ್ತು ಎಷ್ಟು ಬೇಗ ಮುಗ್ದಿದೆ ಅಂದರೆ ಇನ್ನೂ 8:30, 8:30 ಅಂದರೆ ಇನ್ನೊಂದು 20 ನಿಮಿಷದಲ್ಲಿ ಹೊರಡ್ತೀವಿ ಇಲ್ಲಿಂದ. ಗಾಡಿ ಒಂಚೂರು ಒರ್ಸ್ಕೋಬೇಕು, ಒರ್ಸ್ಕೊತೀನಿ. 8:30 ಕೊಟ್ಟರೆ ಒಂದು 11, 11:30 ಒಳಗಡೆ ಹೋಗ್ಬಿಡ್ಬೇಕು ಬೆಂಗಳೂರಿಗೆ. ಇವತ್ತು ಇಷ್ಟು ಬೇಗ ಮುಗ್ದಿರೋದು ಆರ್ಡ್ರು. ಇಲ್ಲೇ ಇದರಲ್ಲೇ ನೀರು ಬರುತ್ತೆ, ತಗೊಂಡು ನಮ್ಮ ಗಜನ ಒಂಚೂರು ಗ್ಲಾಸು ಗೀಸು ಒರ್ಸ್ಕೊಂಡ್ರೆ ಚಚ್ಕೊಂಡು ಹೋಗ್ತಾರದು 80 90ರಲ್ಲಿ. 90 ಹೋಗಲ್ಲ, 80 ಹೋಗೋದು ನನ್ನ ಗಾಡಿ. ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫುಲ್ ಎಲ್ಲ ಲೋಡ್ ಆಯಿತು. ಇದೊಂದು 2.5 ಉಳಿದಿದೆ ಬೇರೆ ಕಡೆದು ಇದು. ಎಷ್ಟು ಜನ ಇದ್ದಾರೆ, ಬರೀ 500 ಗ್ಲಾಸ್ ಆರ್ಡ್ರ್ ಕೊಟ್ಟವ್ರೆ.
ಫೈನಲಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ಎಷ್ಟಪ್ಪ ಟೈಮ್ ಅಂದರೆ ಕರೆಕ್ಟಾಗಿ 11:30. ಇನ್ನೊಂದು 2 ನಿಮಿಷಕ್ಕೆ ಹೋಗ್ತೀನಿ, ಇಲ್ಲೇ ಪಕ್ಕದ ರೋಡಲ್ಲಿದ್ದೀನಿ. ಮತ್ತು ನಿದ್ದೆ ಅಂತೂ ಹೆಂಗೆ ಎಳಿತೈತೆ ಅಂದರೆ, ಇಲ್ಲೇ ಒಂದು 10 ನಿಮಿಷ ಬಿಟ್ಬಿಟ್ಟ ಅಂದರೆ ಇಲ್ಲೇ ಮಲಗ್ಬಿಡ್ತೀನಿ ನಾನು. ಅಷ್ಟು ನಿದ್ದೆ ಬರ್ತೈತೆ ನನಗೆ, ನನ್ನ ಕೈಲಿ ಆಗ್ತಾನೇ ಇಲ್ಲ, ಯಾಕೋ ಗೊತ್ತಿಲ್ಲ. ಅಷ್ಟು ದೂರ ಏನು ಇರಲಿಲ್ಲ. ಕೆಂಗೇರಿ ದಾಟ್ದೆ, ಅಲ್ಲಿ ಕೆಂಗೇರಿ ಎಲ್ಲ ಬಿಡದಿ ಬಿಡದಿ ದಾಟ್ದೆ, ಅಲ್ಲಿ ನಿಂತೆ ಎಳಿತೈತೆ ಎಳಿತೈತೆ ಅಪ್ಪ, ಕಣ್ಣೆಲ್ಲ ಒಂಥರ ಮಂಜು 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 ಮಂಜು. ಆದರೂ ಇನ್ನೇನು ಹೋಗ್ಬಿಡೋಣ ಹೋಗ್ಬಿಡೋಣ ಅಂತ ಬಂದ್ಬಿಟ್ಟೆ. ಬಂದಿದ್ದೀನಿ, ಏನೋ ಇದಾಗಿಲ್ಲ. ಮತ್ತೆ ತಿರ್ಗಾ ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ನಾಳೆ ಇನ್ನೊಂದು ಆರ್ಡ್ರ್ ಇದೆ ಬೆಳಗ್ಗೆನೆ. ನಾಳೆ ಬೆಳಗ್ಗೆ ಅದೇನು ಬೇಗ ಏನಿಲ್ಲ, 10 ಗಂಟೆಗೆ. 10 ಗಂಟೆಗೆ ಜ್ಯೂಸ್ ಕೊಡೋದು, ಮಾಮೂಲಾಗಿ ಹೋದ್ರೂ ಆಗುತ್ತೆ. ಇಷ್ಟ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ.